ರಾಜ್ಯದ ಅರಣ್ಯ ಪ್ರದೇಶದಲ್ಲಿ ದನಕರು ಮೇಯಿಸುವುದನ್ನು ನಿಷೇಧಿಸುವಂತೆ ಸಚಿವ ಈಶ್ವರ ಖಂಡ್ರೆ ಆದೇಶಿಸಿದ ಆದೇಶವು ದನ ಪ್ರಾಣಿ ಮೇಯಿಸಲು ಸಂಪೂರ್ಣ ನಿಯಂತ್ರಿಸಲು ಕಾನೂನಿನಲ್ಲಿ ಅವಕಾಶವಿಲ್ಲ ಎಂದು ರಾಜ್ಯ ಅರಣ್ಯ ಭೂಮಿ ಹಕ್ಕು ಹೋರಾಟಗಾರರ ವೇದಿಕೆ ಅಧ್ಯಕ್ಷ ರವೀಂದ್ರ ನಾಯ್ಕ ಪ್ರತಿಕ್ರಿಯೆ ನೀಡಿದ್ದಾರೆ. ಕರ್ನಾಟಕ ರಾಜ್ಯ ಸರ್ಕಾರದ ಅರಣ್ಯ ಸಚಿವರು ಜುಲೈ ಇಪ್ಪತ್ತೆರಡರಂದು ಅಪರ ಮುಖ್ಯ ಕಾರ್ಯದರ್ಶಿ, ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಅವರಿಗೆ ಅರಣ್ಯ ಪ್ರದೇಶದಲ್ಲಿ ದನ, ಕರು, ಮೇಕೆ, ಕುರಿ ಮುಂತಾದ ಸಾಕು ಪ್ರಾಣಿಗಳನ್ನ ಮೇಯಿಸಲು ನಿಷೇಧಿಸಿ ನೀಡಿದ ಸೂಚನೆಗೆ ಅವರು ಅಸಮಾಧಾನವನ್ನ ಹೊರಹಾಕಿದ್ದಾರೆ.
ಅವರಾದ ಮಾನ್ಯ ಈಶ್ವರ್ ಖಂಡ್ರೆಯವರು ಅರಣ್ಯ ಪ್ರದೇಶದಲ್ಲಿ ಮೇವುಗಾರಿಕೆಗಾಗಿ ದನಕರವನ್ನು ಮೇಯಿಸಬಾರದು ಹೇಳುವ ಒಂದು ಆದೇಶವನ್ನು, ಸುತ್ತೋಲೆಯನ್ನು ರವಾನೆ ಮಾಡಿದ್ದಾರೆ. ಕರ್ನಾಟಕ ಸರ್ಕಾರದ ಹಿರಿಯ ಅರಣ್ಯ ಇಲಾಖೆ ಅಧಿಕಾರಿಗಳಿಗೆ ಇದನ್ನು ಕ್ರಮ ತೆಗೆದುಕೊಳ್ಳಬೇಕು ಅಂತ ಹೇಳಿ ಸೂಚನೆ ಸಹಿತ ಕೊಟ್ಟಿದ್ದಾರೆ.
ಬಳಕೆದಾರರು ಜಾನುವಾರುಗಳನ್ನು ನಿರ್ದಿಷ್ಟ ಅರಣ್ಯ ಪ್ರದೇಶದಲ್ಲಿ ಮೇಯಿಸುವ ಅನುಮತಿ ಹಕ್ಕನ್ನ ಹೊಂದಿದ್ದಾರೆ. ಮೇಯಿಸುವ ಹಕ್ಕುಗಳನ್ನು ದೇಶದಲ್ಲಿ, ವಿದೇಶ ರಾಷ್ಟ್ರಗಳಲ್ಲಿ ಹಾಗೂ ನ್ಯಾಯಾಲಯದ ಪ್ರಕರಣದಲ್ಲಿ ಮೂಲಭೂತ ಹಕ್ಕುಗಳನ್ನಾಗಿ ಪರಿವರ್ತಿಸಿಕೊಂಡಿರುವುದು ವಿವಿಧ ಕಾನೂನುಗಳಲ್ಲಿ ದಾಖಲಾಗಿದೆ ಎಂದು ಅವರು ತಿಳಿಸಿದರು. ಶೇಕಡಾ ಇಪ್ಪತ್ತೊಂಬತ್ತರಷ್ಟು ಇರುವ ಸಂರಕ್ಷಿತ ಅರಣ್ಯಗಳಲ್ಲಿ ಹಾಗೂ ಶೇಕಡಾ ಹದಿನೆಂಟರಷ್ಟು ಇರುವ ವರ್ಗೀಕರಿಸದ ಅರಣ್ಯ ಪ್ರದೇಶಗಳಲ್ಲಿ ಮೇಯಿಸುವುದಕ್ಕೆ ನಿರ್ಬಂಧಿಸುವ ಪೂರ್ಣ ಪ್ರಮಾಣದ ಅಧಿಕಾರ ಸರ್ಕಾರಕ್ಕೆ ಇರುವುದಿಲ್ಲ. ಸರ್ಕಾರದ ನಿಯಮ ಮತ್ತು ಅನುಮತಿ ಪ್ರಕಾರ ಮೇಯಿಸಲು ಅವಕಾಶವಿರುತ್ತದೆ. ಇಂತಹ ನಿಯಮಗಳು ಅರಣ್ಯ ಸಂರಕ್ಷಣೆಯ ಮಟ್ಟ ಮತ್ತು ಅರಣ್ಯ ಪ್ರಕಾರದ ಮೇಲೆ ಅವಲಂಬಿತವಾಗಿರುತ್ತದೆ ಎಂದು ಪ್ರತಿಪಾದಿಸಿದ್ದಾರೆ.
ಸಚಿವರ ಈ ಹೇಳಿಕೆಯು ಸಂಪೂರ್ಣವಾಗಿ ಪ್ರಚಲಿತ ಕಾನೂನಡಿಯಲ್ಲಿ ನಿಷೇಧ ಮಾಡಲಿಕ್ಕೆ ಅವಕಾಶಗಳು ಇರುವುದಿಲ್ಲ. ಸಂರಕ್ಷಣಾ ಅರಣ್ಯ ಶೇಕಡ ಇಪ್ಪತ್ತೆಂಟರಷ್ಟಿದೆ. ಅದೇ ರೀತಿಯಾಗಿ ವರ್ಗೀಕೃತವಲ್ಲದ ಅರಣ್ಯ ಶೇಕಡ ಇಪ್ ಹದಿನೆಂಟರಷ್ಟಿದೆ. ಸಾಮಾಜಿಕ ಅರಣ್ಯಗಳಿದೆ, ಜಿಲ್ಲಾ ಮತ್ತು ಗ್ರಾಮ ಅರಣ್ಯಗಳಿದೆ. ವಿವಿಧ ರೀತಿಯ ಅರಣ್ಯಗಳಲ್ಲಿ ಮೇವಿಗೆಗೆ ಎರಡು ರೀತಿಯ ಅವಕಾಶಗಳಿದೆ. ಒಂದು, ಸರ್ಕಾರದ ಪರವಾನಗಿ ಮೇರೆಗೆ ಈ ರೀತಿ ಮೇವಿಗೆ ಮಾಡಲಿಕ್ಕೆ ಅವಕಾಶಗಳಿದೆ. ಇನ್ನೊಂದು, ಮೂಲಭೂತವಾಗಿ ಪ್ರಚಲಿತವಾಗಿ ಈ ರೀತಿಯ ಮೇವಿಗೆ ಮಾಡಲಿಕ್ಕೆ ಅವಕಾಶಗಳಿದೆ. ಈ ಕಾರಣದಲ್ಲಿ ಪ್ರಚಲಿತ ಆದೇಶಗಳು ಒಂದು ಚರ್ಚೆಗೆ ಕಾರಣವಾಗಿದೆ. ಹಾಗಾಗಿ ನಾವು ಕೇಳ್ಕೊಳ್ತಿರೋದು ಅಂದ್ರೆ, ಅರಣ್ಯಕ್ಕೂ ಕಾಯ್ದೆ ಅಡಿಯಲ್ಲಿ ಒಂದು ಸಮೂಹ ಉದ್ದೇಶಕ್ಕಾಗಿ ಮೇವಿಗಾರಿಕೆಗೆ ಒಂದು ಪ್ರಮುಖವಾದ ಅಂಶವಾಗಿರುವುದರಿಂದ ಅರಣ್ಯವಾಸಿಗಳಿಗೆ ಮೇವುಗಾರಿಕೆ ಈ ಒಂದು ಅರಣ್ಯ ಪ್ರದೇಶದಲ್ಲಿ ಮಾಡಲಿಕ್ಕೆ ಮುಕ್ತವಾದ ಅವಕಾಶಗಳು ಸಹಿತ ಕಾನೂನೇ ಅವಕಾಶ ಮಾಡಿಕೊಟ್ಟಿದೆ. ಅದೇ ರೀತಿಯಾಗಿ ಈ ಎಲ್ಲ ಪ್ರಚಲಿತವಾಗಿರುವಂಥ ಕಾನೂನಡಿಯಲ್ಲಿ ಮೇವಿಗಾರಿಕೆ ಅವಕಾಶಗಳು ಇದ್ದಾಗಲೂ ಸಹಿತ ಈ ರೀತಿಯ ಒಂದು ನಿಷೇಧವನ್ನು ಮಾಡ್ತೇವೆ ಹೇಳುವುದನ್ನು ಪೂರ್ಣ ಪ್ರಮಾಣದಲ್ಲಿ ಇದು ಕಾನೂನುಬದ್ಧವಲ್ಲ.
ಜಿಲ್ಲಾ, ಗ್ರಾಮ, ಸಾಮಾಜಿಕ ಅರಣ್ಯ ಪ್ರದೇಶಗಳಲ್ಲಿ ಮುಕ್ತ ವಲಯವನ್ನ ಮೇಯಿಸಲು ಪ್ರತಿ ವರ್ಷ ಪರವಾನಗಿ ಮೇರೆಗೆ ಮೇಯಿಸುವ ಪ್ರದೇಶವೆಂದು ಪ್ರಕಟಿಸುವ ಗ್ರಾಮದ ಸಮಿತಿ ಅಥವಾ ಗ್ರೀನ್ ಜೊತೆ ಯೋಜನೆಗಳ ಮೂಲಕ ಗುರುತಿಸುವ ಅವಕಾಶವಿದ್ದಾಗಲೂ ಹಾಗೂ ಮೇಯುವಿಕೆಗೆ ಸಂಬಂಧಿಸಿ ಪ್ರಸಕ್ತ ಕಾಯಿದೆಯಲ್ಲಿನ ಅಂಶ ಚಾಲ್ತಿಯಲ್ಲಿ ಇರುವಾಗಲೇ ಟಿಪ್ಪಣಿಯ ಮೂಲಕ ಹೊಸ ಸೂಚನೆ ನೀಡಿರುವುದು ಸಾರ್ವಜನಿಕವಾಗಿ ಚರ್ಚೆಗೆ ಕಾರಣವಾಗಿದೆ ಎಂದು ತಿಳಿಸಿದ್ದಾರೆ. ಅರಣ್ಯ ಹಕ್ಕು ಅಡಿಯಲ್ಲಿ ಅರಣ್ಯದಲ್ಲಿ ವಾಸಿಸುವ ಸಮುದಾಯಗಳಿಗೆ ಕೆಲವು ಹಕ್ಕುಗಳನ್ನು ಗುರುತಿಸಲಾಗಿದೆ ಮತ್ತು ನಿಹಿತಗೊಳಿಸಲಾಗಿದೆ. ಇದರಲ್ಲಿ ಮೇಯಿಸುವ ಹಕ್ಕು ಸಮೂಹ ಹಕ್ಕು ಎಂದು ಗುರುತಿಸಲಾಗಿದೆ. ಇವುಗಳನ್ನು ಸಾಮಾನ್ಯವಾಗಿ ಸಮುದಾಯ ಹಕ್ಕುಗಳು ಎಂದು ಪರಿಗಣಿಸಲಾಗುತ್ತದೆ. ಈ ಹಕ್ಕುಗಳು ವಿವಿಧ ಪ್ರಕಾರದ ಅರಣ್ಯ ಭೂಮಿಯಲ್ಲಿ ಮೇಯಿಸಲು ಬಳಸಲು ಅವಕಾಶ ನೀಡಿದೆ. ಅಲ್ಲದೆ ಮೇವು ಉತ್ಪನ್ನಗಳನ್ನು ಸಂಗ್ರಹಿಸಲು ಅರಣ್ಯ ಹಕ್ಕು ಕಾಯ್ದೆಯಲ್ಲಿ ಅವಕಾಶವಿದೆ. ಜೀವನೋಪಾಯಕ್ಕೆ ಅವಿಭಾಜ್ಯವಾಗಿರುವುದು ಮೇಯಿಸುವಿಕೆಗೆ ಸೇರಿದಂತೆ ಸಾಂಪ್ರದಾಯಿಕ ಪದ್ಧತಿಗಳನ್ನು ರಕ್ಷಿಸಲು ಅರಣ್ಯ ಹಕ್ಕು ಕಾಯಿದೆಯ ಗುರಿಯಾಗಿದೆ ಎಂದು ಅರಣ್ಯ ಸಚಿವರ ಹೇಳಿಕೆಯನ್ನ ಪ್ರಬಲವಾಗಿ ವಿರೋಧಿಸಲಾಗಿದೆ ಎಂದು ಅವರು ಹೇಳಿದ್ದಾರೆ.
ಇವೆಲ್ಲ ಪ್ರಚಲಿತ ಕಾನೂನನ್ನು ಪರಿಗಣಿಸಿ ಪ್ರಚಲಿತ ಇರುವ ಕಾನೂನಿಗೆ ವ್ಯತಿರಿಕ್ತವಾಗಿ ಮಾನ್ಯ ಸಚಿವರು ಆದೇಶ ನೀಡ್ತಾ ಇರುವುದರಿಂದ ಇದು ಒಂದು ಗೊಂದಲಕ್ಕೆ ಕಾರಣವಾಗಿದೆ. ಇರುವ ಕಾನೂನನ್ನು ತಿದ್ದುಪಡಿ ಮಾಡದೆ ಅಥವಾ ಇರುವ ಕಾನೂನಿನ ಅವಕಾಶವನ್ನು ಕಡಿಮೆ ಮಾಡದೆ ಈ ಕೇವಲ ಟಿಪ್ಪಣಿ ಮೂಲಕ ಯಾವುದೇ ಒಂದು ಜಾರಿಗೆ ತರಲಿಕ್ಕೆ ಸಾಧ್ಯತೆ ಇಲ್ಲ. ಹಾಗಾಗಿ ನಾನು ಸಚಿವರಲ್ಲಿ ಕೇಳ್ಕೊಳ್ಳೋದಂದ್ರೆ, ಮೇವಿಗಾರಿಕೆಯ ವಲಯ ಅಂತ, ಗ್ರೇಜಿಂಗ್ ಝೋನ್ ಅಂತ ಘೋಷಣೆ ಮಾಡಿ ಮೇವಿಗಾರಿಕೆ ಇದು ಸಹಿತ ಒಂದು ಅವಿಭಾಜ್ಯ ಅಂಗ, ಇದು ಸಂವಿಧಾನಬದ್ಧವಾಗಿ ನ್ಯಾಯಯುತವಾಗಿರುವಂಥ ಬೇಡಿಕೆ ಆಗಿರುವುದರಿಂದ ಈ ಒಂದು ಮೇವಿಗಾರಿಕೆಯ ವಲಯ ಅಂತ ಘೋಷಣೆ ಮಾಡಬೇಕಂತ ಹೇಳಿ ಮಾನ್ಯ ಅರಣ್ಯ ಸಚಿವರಿಗೆ ಆಗ್ರಹವನ್ನು ಮಾಡ್ತಾ ಇದ್ದೇನೆ.
ಉತ್ತರ ಕನ್ನಡ ಜಿಲ್ಲೆ ಸೇರಿದಂತೆ ಕರ್ನಾಟಕದ ಅರಣ್ಯದಲ್ಲಿ ಸಾಕು ಪ್ರಾಣಿಗಳನ್ನ ಮೇಯಿಸುವ ಅನುಮತಿ ಕಾನೂನಾತ್ಮಕವಾಗಿ ಸಿಗುತ್ತದೆ. ಆದರೆ ಅದು ಶಾಸನಾನುಸಾರ ನಿಯಮ ಅಡಿಯಲ್ಲಿ ಮಾತ್ರ ಅಲ್ಲದೆ ಅರಣ್ಯದಲ್ಲಿ ಮೇಯಿಸುವಿಕೆಯ ಕಾನೂನಾತ್ಮಕ ಪರಿಹಾರಕ್ಕೆ ಅರಣ್ಯ ಸಚಿವರು ಅರಣ್ಯ ಪ್ರದೇಶದಲ್ಲಿ ಮೇಯಿಸುವಿಕೆಯ ವಲಯ ಎಂದು ಗುರುತಿಸುವಂತೆ ಒತ್ತಾಯಿಸಿದ್ದಾರೆ. Nudisiri news desk, Honnavar.